Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಜನಪರ.
ಕರ್ನಾಟಕ ರಾಜ್ಯದಲ್ಲಿ ಸಾಕಾಗಷ್ಟು ಔಷಧಗಳನ್ನ ಮಾರಾಟ ಮಾಡ್ತಾ ಇರೋದು ನಾವು ನೋಡ್ತಾನೆ ಇದ್ದೀವಿ. ಅದಕ್ಕೆ ಎಂ ಆರ್ ಅಂತಕ್ಕಂಥದ್ದು ಅಂದ್ರೆ ಔಷಧವನ್ನ ಪ್ರಚಾರ ಯಾವ ರೀತಿ ಮಾಡಬೇಕು ಮತ್ತು ವೈದ್ಯರನ್ನ ಹೋಗಿ ಹೇಗೆ ಸಂಪರ್ಕ ಮಾಡಬೇಕು, ಅದು ಹೇಗೆ ಮಾರ್ಕೆಟಿಂಗ್ ಮಾಡಬೇಕು ಅಂತಕ್ಕಂಥ ಒಂದು ವೃತ್ತಿ ಇದೆ. ಆ ವೃತ್ತಿಗೆ ಎಂ ಆರ್ ಅಂತ ಕರೀತಾರೆ. ಈ ಎಂ ಆರ್ಗಳ ಪರಿಸ್ಥಿತಿ ಇವತ್ತು ಅಧೋಗತಿಗೆ ಬಂದಿದೆ ಅನ್ನೋದಕ್ಕೆ ಉದಾಹರಣೆ ನನ್ನ ಹಿಂದೆ ನಿಂತಿರ್ತಕ್ಕಂತಹ ಎಲ್ಲ ಯುವಕರು. ಬನ್ನಿ, ಅವರಿಗೆ ಈ ಸಮಸ್ಯೆ ಏನಿದೆ ಮತ್ತು ಆ ಸಮಸ್ಯೆಯ ಹಿಂದೆ ಏನೆಲ್ಲ ಅಡಗಿದೆ ಮತ್ತು ಅವ್ರ ಸಮಸ್ಯೆ ಹೇಗೆ ಸೊಲ್ಯೂಷನ್ ಆಗ್ತದೆ ಅನ್ನೋದನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಾನು ಸೋಮಶೇಖರ್ ಸ್ವಾಮಿ ಅಂತ, ಕರ್ನಾಟಕ ರಾಜ್ಯ ವೈದ್ಯಕೀಯ ಪ್ರ ವೈದ್ಯಕೀಯ ಪ್ರತಿನಿಧಿ ಸಂಘದ ವಿಜಯಪುರ ಘಟಕದ ಕಾರ್ಯದರ್ಶಿ.
ಸರ್, ಏನ್ ಸಮಸ್ಯೆ ಎಷ್ಟು? ಯಾಕಂದ್ರೆ ಇದು ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ನನ್ಗನ್ಸಿದ ಮಟ್ಟಿಗೆ ಇಲ್ಲಿವರೆಗೆ ಎಂ ಆರ್ಗಳು ಪ್ರತಿಭಟನೆ ಮಾಡಿದ್ ನಾವು ನೋಡೇ ಇಲ್ಲ. ಯಾಕಂತಂದ್ರೆ ಇದು ಕರ್ನಾಟಕ ರಾಜ್ಯ ಔಷಧ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘದಿಂದ ತಾವು ಬಂದಿದ್ದೀರಿ. ಏನ್ ಸರ್ ಸಮಸ್ಯೆ?
ಸರ್, ನಾವು ಇದು ದೇಶಾದ್ಯಂತ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ ಸರ್. ನಮಗೆ ಸುಮಾರು ಸಮಸ್ಯೆಗಳಿದಾವೆ ಸರ್. ವೈದ್ಯಕೀಯ ಪ್ರತಿನಿಧಿಗೆ ವರ್ಕಿಂಗ್ ಅವರ್ಸ್ ಯಾವುದೇ ಇದು ಇಲ್ಲ ಸರ್. ಕಾ ಅಂದರೆ ಕೆಲಸದ ಕಾಲಾವಧಿ ಯಾವುದೂ ಇಲ್ಲ ಸರ್. ಆ ಏಟ್ ಅವರ್ಸ್ ಕಾಲಾವಧಿ ಮಾಡ್ಬೇಕಂತ ಇದು ನಾವು ಡಿಮಾಂಡ್ ಮಾಡ್ತಾ ಇದ್ದೇವೆ ಸರ್.
ಅಂದ್ರೆ ನಿರ್ದಿಷ್ಟವಾದಂತ ಸಮಯ ಅವರಿಗೆ ನಿಗದಿನೇ ಮಾಡಿಲ್ಲ.
ಸೆಂಟ್ರಲ್ ಗೌರ್ಮೆಂಟ್ ಸಮಯ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಯಾವಾಗ ಬೇಕಾದ ಕೆಲಸ ಮಾಡಿಸ್ತಾರೆ ಸರ್ ಫಾರ್ಮಾ ಕಂಪನಿಗಳು.
ಬೆಳಿಗ್ಗೆ ಆಗ್ಲಿ ರಾತ್ರಿಗೆ ಆಗ್ಲಿ ಯಾವಾಗ ಬೇಕಾದ
ಆಮೇಲೆ ಫಿಕ್ಸ್ ಸ್ಯಾಲ್ರಿ ಸರ್, ಅಂದರೆ minimum wages twenty six thousand nine hundred ನಾವು ಬೇಡಿಕೆ ಮಾಡಿದ್ದೇವೆ ಸರ್. ಆಮೇಲೆ ಪೆನ್ಷನ್ ಇಲ್ಲ ಸರ್, ನೈನ್ ತೌಸಂಡ್ ಪೆನ್ಷನ್. ಆಮೇಲೆ ಈ ಇಸೆನ್ಷಿಯಲ್ ಮೆಡಿಸಿನ್ ಮೇಲೆ ಜಿ ಎಸ್ ಟಿ ತೆಗೀರಿ ಅಂತ ಸ್ಕರ ಇದು ಮಾಡ್ತಾ ಇದ್ದೇವೆ ಸರ್. ಆಮೇಲೆ ಇದು ನಮ್ದು ಎಸ್ ಪಿ ಆಕ್ಟ್ ಅಡಿಯಲ್ಲಿ ಬರ್ತೇವೆ ಸರ್ ನಾವು. ಆ C S promotion service condition act ಅಂತ ಇದೆ ಸರ್.
ಏನದು S P act? Okay,
ಆ ಸರ್ವಿಸ್ ಕಂಡೀಷನ್ ಆಕ್ಟ್ ಈಗ ಸ್ಕ್ರಾಪ್ ಮಾಡ್ತಾ ಇದ್ದಾರೆ ಸರ್ ನಮ್ಮ ಘನ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್.
ಸೆಂಟ್ರಲ್ ಗೌರ್ಮೆಂಟ್ ಇದನ್ನ ಕಿತ್ತಾಕ್ತಾ ಇದೆ.
ಹಾ, ಕಿತ್ತಾಕ್ ಅಂದ್ರೆ ಫೋರ್ ಲೇಬರ್ ಕೋಡ್ಸ್ ತರ್ತಾ ಇದ್ದಾರೆ ಸರ್. ಸೊ ಅದು ನಮ್ಮ ಜಾಬ್ ಪ್ರೊಟೆಕ್ಟ್ ಮಾಡ ಆಗಂಗಿಲ್ಲ ಸರ್. ಆಮೇಲೆ ಫಿಕ್ಸ್ ಟರ್ಮ್
ಅಂದ್ರೆ ನಿಮ್ಮ ಕೆಲಸಕ್ಕೆ ಭದ್ರತೆಯನ್ನು ಒದಗಿಸೋದಿಲ್ಲ ಇದು ಯಾವ ರೀತಿ ಅಂತ?
ಅಂದ್ರೆ ಅದು ಫಿಕ್ಸ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂತ ಬರುತ್ತೆ ಸರ್. ಲೆವೆನ್ ಮಂತ್ಸ್ ಅಂದ್ರೆ ಹನ್ನೊಂದು ತಿಂಗಳ ನೀವು ಕೆಲಸ ಮಾಡಿ ಬಿಟ್ಟು ಹೋಗಿ, ಆ ಥರ
ಅಂದ್ರೆ ನಿಮ್ಮ ನಿರ್ದಿಷ್ಟವಾದ ನಿಮ್ಮ ವೃತ್ತಿಗೆ ಅದು ಭದ್ರತೆ ಇಲ್ಲದೆ ಇರ್ಬೋದು, ಅದು ಜಾಬೇ ಅಂತ ಅನ್ಸೋದಿಲ್ಲ ಅನ್ನೋದು ಒಂದು ದೃಷ್ಟಿಕೋನದಲ್ಲಿ ಇದೆ ಅಂತೀರಿ.
ಎಸ್ ಕಾಂಟ್ರಾಕ್ಟ್ ಬೇಸ್ ಥರ ಆ ಆ ಸಿಸ್ಟಮ್ ಬರುತ್ತೆ ಸರ್. ಆ ಎಸ್ ಪಿ ಆಕ್ಟ್ ನಮ್ಗೆ actually medical representative job protect ಮಾಡುತ್ತೆ ಸರ್. ಆ ಕೋಡನ್ನು ಇವರು ಸ್ಕ್ರಾಪ್ ಮಾಡ್ತಾ ಇದ್ದಾರೆ ಸರ್ ಸರ್ಕಾರ.
ಏನು ಮುಂದಿನ ನಿಮ್ಮ ನಡೆ ಏನು?
ಸರ್, ಇದು ದೇಶಾದ್ಯಂತ ನಾವು ಆ, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ ಸರ್. ಆ, ಎರಡು ಲಕ್ಷ ಮೆಡಿಕಲ್ ರಿಪ್ರೆಸೆಂಟೇಟಿವ್ ಇಡೀ ಪ್ಯಾನ್ ಇಂಡಿಯಾ ನಾವು ಆ, ಇವತ್ತು ಮುಷ್ಕರಕ್ಕೆ ಹೋಗಿದ್ದೇವೆ ಸರ್. ಯಾರು ಇವತ್ತು ವರ್ಕ್ ಮಾಡ್ತಾ ಇಲ್ಲ ಸರ್, ನೋ ವರ್ಕ್.
ಇದು ಆ, ಎರಡು ಲಕ್ಷಕ್ಕಿಂತ ಮೀರಿ ಹೆಚ್ಚು ಜನ ನಮ್ಮ ಈ ಪ್ಯಾನ್ ಇಂಡಿಯಾದಿಂದ ನಾವು ಇದು ಮಾಡ್ತಾ ಇದ್ದೀವಿ. ಆದರೆ ಇದಕ್ಕೆ ಒಂದು ಆ, ನಿರ್ದಿಷ್ಟವಾದಂತಹ ನಮ್ಮ ಈ ವೃತ್ತಿಗೆ ಒಂದು ಭದ್ರತೆ ಇಲ್ಲದೆ ಇರುವುದು ಒಂದು ನಮಗೆ ದುರಂತ ಅನ್ನುವಂಥ ಭಾವವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೋರ್ವ ಆಗಿರ್ತಕ್ಕಂಥವ್ರು, ಸರ್, ತಮ್ಮ ಹೆಸರು?
ಸಂಜೀವ್ ಕುಲಕರ್ಣಿ ಅಂತ.
ಆ, ಸಂಜೀವ್ ಅವರೇ, ಈಗ ಒಂದು ಕಡೆ ನಿಮ್ಮ ಕೆಲಸಕ್ಕೆ ಭದ್ರತೆ ಇಲ್ಲ, ಇದು ಈ ಪರಿಸ್ಥಿತಿ, ಇವಾಗ ಒಂದು ಜಾಬ್ ಸಿಗ್ತಾ ಇಲ್ಲ, ಅಂಥದ್ರಲ್ಲಿ ಎಂ ಆರ್ ಇದೆ ಮತ್ತು ದವಾಖಾನೆಗಳಿಗೆ ನೀವು ಸಾಕಾಗಷ್ಟು ಹೋಗ್ತೀರಿ, ಹಾಸ್ಪಿಟಲ್ಸ್ ಹೋಗ್ತೀರಿ, ನಿಮಗೆ ಏನೆಲ್ಲ ಎದುರಿಸಬೇಕಾಗತ್ತೆ ಮತ್ತು ಸಮಸ್ಯೆಗಳು ಏನು, ಯಾವ ರೀತಿ ಇದೆ?
ಈಗ ನೋಡ್ರಿ, ಕಂಪ್ನಿದವರು ಒಂದು ಸ್ಟ್ರಾಟಜಿ ಇಂಪ್ಲಿಮೆಂಟೇಷನ್ ಮಾಡಿರ್ತಾರೆ. ಈ ಡಾಕ್ಟರ್ ಸೆಟ್ ಆಫ್ ಡಾಕ್ಟರ್ಸ್ ಇರ್ತಾರೆ. ಈ ಸೆಟ್ ಆಫ್ ಡಾಕ್ಟರ್ಸಿಗೆ ನಾವು ಭೇಟಿ ಆಗಬೇಕು. ನಾವು ಭೇಟಿ ಆಗ್ತೀವಿ ಆ ಸೆಟ್ ಆಫ್ ಡಾಕ್ಟರ್ಸಿಗೆ. ಅವ್ರು ಏನು ನಮ್ಗೆ ಸರ್ವಿಸ್ ಹೇಳ್ತಾರೆ, ಅದು ನಾವು ಹೇಳ್ತೀವಿ ನಾವೆಲ್ಲ ಹಿಂಗೆ ಹಿಂಗೆ ಮಾಡ್ಬೇಕಂತೇಳಿ. ಆದ್ರೆ ಅಲ್ಲಿ ಸೇಲ್ಸು ಬರ್ತದೋ ಬರಂಗಿಲ್ಲೋ ನಮ್ಮ ಕೈಯಾಗಿರಂಗಿಲ್ಲ, ಜವಾಬ್ದಾರಿ ನಮ್ದಲ್ಲ ಸೇಲ್ಸ್. ನಾವು ಹೋಗಿ ಭೇಟಿ ಆಗ್ತೀವಿ, ಕಂಪ್ನಿ ಏನು ಹೇಳ್ತದೋ ಅದೆಲ್ಲ ಮಾಡ್ತೀವಿ. ಬಟ್ ಅದು ಸೇಲ್ಸ್ ಬರುವುದು ಬಿಡುದು ನಮ್ಮ ಜವಾಬ್ದಾರಿ ಅಲ್ಲ. ಆದ್ರೆ ಕಂಪ್ನಿದವ್ರು ಏನು ಮಾಡ್ಲಿಕತ್ತಿದ್ದಾರೆ ಈಗ, ಸೇಲ್ಸ್ ನಿಮ್ಮ ಮೇಲೆ, ಸ್ಟ್ರಾಟಜಿ ಏನದ ಅವ್ರು ಮಾಡ್ತಾರೆ ಇಂಪ್ಲಿಮೆಂಟೇಷನ್.
ಹ್ಮ್ ಹ್ಮ್
ಆ ಸ್ಟ್ರಾಟಜಿ ಇಂಪ್ಲಿಮೆಂಟೇಷನ್ ನೂರಕ್ಕೆ ನೂರು ಆಗಲ್ಲ, ಯಾವುದೇ ಆ ಥರದ್ದು ಆಗಲ್ಲ. ಈಗ ಡಾಕ್ಟರ್ಸ್ ಬರಿಬೋದು, ಬರೀಲಿಕ್ಕೂ ಇಲ್ಲ. ಈಗ ನಾ ಏನೇ ಅವನ ಅವ್ರ ತಮ್ಮಲ್ಲ, ಅವನ ಹಳೆ ಅಲ್ಲ ನಾನು ಬರಿ ಅಂತ ಅನ್ಲಿಕ್ಕೆ, ಹೌದಾ? ಈಗ ಹಂಗಿದ್ದಾಗೂ ನಮ್ಮ ಮ್ಯಾಲೆ ಏನು ಮಾಡ್ಬಿಡ್ತಾರೆ, ಸೇಲ್ಸ್ ಟಾರ್ಗೆಟ್ ಮಾಡಿ. ಈಗ ಅಜಮಾಸ್ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಎಳಿ ಹುಡುಗರು ಇರ್ತಾರಲ್ಲ, ಅವ್ರಿಗೆ ಪ್ರೆಷರ್ ಮಾಡಲ್ಲ.
ಅಂದ್ರೆ ಇದು ಒಂದು ಕಂಪನಿ ಇದೆ ಮತ್ತು ಅವ್ರಿಗೆ ತನ್ನ ಬೇಕಾದಂತಹ ಒಂದು ಸೇಲ್ ಟಾರ್ಗೆಟ್ ಮಾಡಲೇಬೇಕಾದ ಅನಿವಾರ್ಯತೆ ಕಂಪನಿಗೂ ಇರುತ್ತಲ್ಲ.
ಅಲ್ಲ
ಸೊ ಹಾಗಾಗಿ ಅವರು ಟಾರ್ಗೆಟ್ ಕೊಡಲೇಬೇಕು, ಆ ಕಾರ ನೀವು ಆ ಟಾರ್ಗೆಟ್ ರೀಚ್ ಆಗ್ಲೇಬೇಕು.
ಅಲ್ಲ, ಆ ಟಾರ್ಗೆಟ್ ರೀಚ್ ಆಗ್ಲೇಬೇಕು ಖರೆ. ಆ ಟಾರ್ಗೆಟ್ ನಮ್ಮ ಕೈಯಾಗಿಲ್ಲ ರೀ, ನಮ್ ನಮ್ ಕೈಯಾಗಿಲ್ಲ ಟಾರ್ಗೆಟ್. ಈ ನೂರಕ್ಕೆ ನೂರು ಮಾಡಂತ ನನ್ನ ಕೈಯಾಗಿಲ್ಲ. ಈ ತಿಂಗಳು ಮಾಡ್ತೀನಿ, ಮುಂದಿನ ತಿಂಗಳು ಆಗಲ್ಲ.
ಕೆಲವೊಂದು ಸಂದರ್ಭದಲ್ಲಿ ಅದು ಮಿಸ್ ಆಗುತ್ತೆ.
ಕಾಂಪಿಟೇಷನ್ ಮಿಸ್ ಆಗತ್ತೆ. ಕಾಂಪಿಟೇಷನ್ ಭಾಳ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟಿ company. Every month so many companies are coming. ಈ ರೀತಿ ಇದ್ದಾಗ ಟಾರ್ಗೆಟ್ ಆಗ್ತದೋ ಆಗಂಗಿಲ್ಲ ನಮ್ಮ ಕೈಯಾಗಿಲ್ಲ. ನಾವು ಸ್ಟ್ರಾಟಜಿ ಇಂಪ್ಲಿಮೆಂಟೇಷನ್ ಮಾಡ್ತೀನಿ. ಅದಕ್ಕೆ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಏನು ಆ್ಯಕ್ಟ್ ಅದಲ್ಲ, ಅದನ್ನ ತೆಗಿಲಿಕ್ಕೆ ಮೂಲ ಕಾರಣ ಇದೆ, ಇದೇ ಮೂಲ ಕಾರಣ. ಅಲ್ಲಿ ಏನದ, ನೀವು ಸ್ಟ್ರಾಟಜಿ ಇಂಪ್ಲಿಮೆಂಟೇಷನ್ ಮಾಡ್ರಿ, ನೀವು ವರ್ಕ್ ಮಾಡ್ರಿ, ಟಾರ್ಗೆಟ್ ನಮಗಿಲ್ಲ, ನೀವು ಟಾರ್ಗೆಟ್ ಕೊಡ್ರಿ, ಆದ್ರೆ ಅದರ್ಲಿಂದ ನಾ ತೆಗಿತೀನಿ ನೌಕರಿಯಿಂದ ಈ ಮನುಷ್ಯನ ಅಂತಂದ್ರೆ ಅದು ಇಲ್ಲ. ಈಗ ಅದನ್ನ ತೆಗೆದು ಈ ನಾಲ್ಕು ಕೋಡ್ ಏನ್ ಮಾಡ್ತಾರಲ್ಲ, ಅದನ್ನ ಇಂಪ್ಲಿಮೆಂಟೇಷನ್ ಮಾಡ್ತಾರ ಅವ್ರು.
ಅಂದ್ರೆ ಇದು ದಿನಗೂಲಿ ನೌಕರರಿಗಿಂತ ಹತತ್ತಾಗಿತ್ತು ಇದು ಲೆಕ್ಕ.
ಅತ್ಯತ್ಯ ಆಗಿದೆ. ಹೌದೌದು ಹೌದೌದು
ಇಷ್ಟೆಲ್ಲ ಈಗ ಮುಂದಿನ ನಡೆ ಏನು ಮತ್ತು ನೀವೆಲ್ಲ ಸೇರಿ ಇದು ಸರ್ಕಾರಕ್ಕೆ ಹೇಗೆ ಎಚ್ಚರಿಸ್ತಾರೆ?
ಹೌದು, ಅದೇ ಇದು ನಾವು ಈ ಪ್ರತಿಭಟನೆ ಏನದ ಇಲ್ಲಿಗೆ ನಿಂದ್ರಲ್ಲ, ಇದು ಪ್ರತಿಭಟನೆ ಇನ್ನ ಹೆಚ್ಚು ಹಾಕೋತ ಹೋಗ್ತದ.
ಇದನ್ನ ಸರ್ಕಾರದ ಮನವಿ ಏನು ನಿಮಗೆ?
ನಾವ್ ಇನ್ನ ಹೆಚ್ಚು ಪ್ರತಿಭಟನೆ ಮಾಡ್ತೀವಿ, ನಾವು ಒಂದಾಗ್ತೀವಿ, ಇನ್ನಿಟ್ಟು ಹೆಚ್ಚು ಒಗ್ಗಟ್ಟಾಗ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ. ಯಾಕಂತಂದ್ರೆ ಇದ್ರಲಿಂದ ಏನಾದ್ರು ನಾಲ್ಕು ಕೋಡ್ಲಿಂದ ಈಗ ಎಲ್ಲ ಕಂಪ್ನಿದವರಿಗೂ ಪಿ ಎಫ್ ಜಾರಿ ಆಗ್ಲೇಬೇಕು. ಆಮೇಲೆ ನಮಗೆ ಏನದ ಮೆಡಿಕಲ್ ಅಲೌನ್ಸ್ ಅಂತ ಹೇಳಿರ್ತದೆ, ಇವೆಲ್ಲ ರೂಲ್ಸ್ ಅವ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಆ್ಯಕ್ಟ್ ಒಳಗೆ. ಈ ನಾಲ್ಕು ಕೋಡು ಬಂದು ಅಂತಂದ್ರೆ ಈ ಒಂದು company
ಅಂದ್ರೆ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಆಕ್ಟ್ ಕೈ ಬಿಡಬೇಕು ಅವರು, ಅದನ್ನ ರದ್ದುಪಡಿಸಬಾರ್ದು ಅದು.
ಕೈ ಬಿಟ್ಟಿದ್ದಾರೆ. ಹಾ, ಪಡಿಸಬಾರ್ದು.
ಅದು ರದ್ದುಪಡಿಸಬಾರ್ದು, ಯಥಾಸ್ಥಿತಿಯನ್ನ ಕಾಪಾಡ್ಕೋಬೇಕಂತ.
ರದ್ದು ಹಾ ರದ್ದು ಪಡಿಸಿದ್ರಂತಂದ್ರ ನಮಗ ಭವಿಷ್ಯಕ್ಕ ಹಾಳಾಗೋಗ್ಬಿಡ್ತದ, ನಮ್ಮ ಭವಿಷ್ಯನ ಹಾಳಾಗೋಗ್ಬಿಡ್ತದ. ಈಗ ನಂಗೆ ನಲ್ವತ್ತು ಏಜ್ ಇರ್ತದ ಅಂತ ಹೇಳಿರಿ, ಹುಡುಗರು ಸಣ್ಣ, ಹಾ ನಾ ಎಲ್ಲಿ ಹೋಗ್ಬೇಕು? ಈ ಕಂಪ್ನಿ ತೆಗದ್ರ ಯಾವ್ದು ಬೇರೆ ಕೆಲಸ ಕೊಡ್ತಾರ ನನಗ? ಯಾರು ಕೊಡಲ್ಲ ನನಗೆ. ನಲ್ವತ್ತು ಏಜ್ ಆಗಿಂದ ಎಲ್ಲಿ ಹೋಗ್ಬೇಕು ನಾವು? ನಮ್ದು ಹೆಂಗೆ ಈಗ ಪರಿಸ್ಥಿತಿ? ನಮ್ಮ ಪರಿಸ್ಥಿತಿ ಏನ್ ಮಾಡ್ಬೇಕು ನಾವೀಗ? ಈ ರೀತಿ ಆಗ್ಬಿಡ್ತದ ನಮ್ಗೆ. ಭಿಕ್ಷಾ ಬೇಡ್ಲಿಕ್ಕೆ ಹೋಗ್ಬೇಕು ನಾವು ಅಷ್ಟೇ ಈಗ.
ಇದು ಸಮಸ್ಯೆ.
ಹೌದೌದು.
ಒಟ್ಟಾರೆಯಾಗಿ ಈ ಮೆಡಿಕಲ್ ರೆಪ್ರೆಸೆಂಟೇಟಿವ್ಗಳ ಪರಿಸ್ಥಿತಿ ಇವತ್ತಿಗೆ ಅಧೋಗತಿಗೆ ಬಂದಿದೆ ಅನ್ನೋದು ಆ, ನೋಡಿದ್ರಲ್ಲ. ಯಾಕಾಗಿ ಹತ್ತೊಂಬತ್ತು ನೂರ ಎಪ್ಪತ್ತ ಆರರ ಈ Sales Promotion Services and Act ಏನಿದೆಯಲ್ಲ, ಈ ಆಕ್ಟ್ ಅನ್ನ ಆ, ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಕೈ ಬಿಡಬಾರ್ದು, ಅದನ್ನ ಇದನ್ನ ಕ- ಮುಂದುವರಿಸ್ಕೊಂಡು ಹೋಗಬೇಕು ಅಂತಕ್ಕಂಥ ಮನದಾಸೆಯನ್ನ ಇಲ್ಲಿಯ ಎಂ ಆರ್ಗಳನ್ನ ಹೇಳಿದ್ದಾರೆ. ಒಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ಇಲ್ಲಿಯ ರಾಜ್ಯ ಸರ್ಕಾರ ಇಂಥ ವಿಷಯಗಳನ್ನ ಎತ್ತುಕೊಂಡು ಕೇಂದ್ರ ಸರ್ಕಾರದ ಕಡೆ ಗಮನ ಹರಿಸಿ, ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಎಷ್ಟು ಎಂ ಆರ್ಗಳಿದ್ದಾರೆ, ಆ ಎಂ ಆರ್ಗಳಿಗೆ ಏನು ನ್ಯಾಯಪರವಾಗಿ ಸಿಗಬೇಕು ಮತ್ತು ಅವರ ಆ, ವೃತ್ತಿಗೆ ಭದ್ರತೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಸರ್ಕಾರ ಮುಂದೆ ಹೆಜ್ಜೆ ಇಡುತ್ತಾ ಅನ್ನುವ ಪ್ರಶ್ನೆ ಉದ್ಭವ ಆಗಿದೆ. Sayankala Express, Vijayapura.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.